ಎಲ್ರಿಗೂ ನಮಸ್ಕಾರ. ನೀವು ನೋಡ್ತಿದ್ದೀರಾ Dream Karnataka YouTube channel. ನಾನು ನಿಮ್ಮ Naveenkumar. Deepavali ಹಬ್ಬದ ಪ್ರಯುಕ್ತ ನಿಮಗೆ ಒಂದು ಒಳ್ಳೆಯ ಐತಿಹಾಸಿಕ ಹಿನ್ನೆಲೆ ಇರುವ ನಮ್ಮ Mysore ಇಗೆ ಹತ್ತಿರ ಇರುವ ದೇವಸ್ಥಾನದ ಬಗ್ಗೆ ಮಾಹಿತಿ ಕೊಡ್ತೀನಿ, ತಿಳಿಸ್ಕೊಳ್ಳೋಣ ಅಂತ ಹೋಗ್ತಾ ಇದ್ದೀನಿ. ಎಲ್ಲಿ ಏನು ವೆಯ್ಟ್ ಮಾಡ್ತಾಯಿರಿ. ಹಾಗೆ ನಮ್ಮ ಚಾನಲ್ ಯಾರು ಫಸ್ಟ್ ಟೈಮ್ ನೋಡ್ತಿದ್ದಾರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, Video ಇಷ್ಟ ಆಗಿ ಲೈಕ್ ಮಾಡಿ. ಎಂಟ್ರಿ ಆಗ್ತಿದ್ದಂಗೆ Shri Karya Siddeshwara Swamy ಕ್ಷೇತ್ರ ಅಂತ ಒಂದು ಆರ್ಚ್ ಸಿಗುತ್ತೆ. ಅದು ಬೆಟ್ಟಕ್ಕೆ ಹೋಗೋ ರೋಡು ನಿಮಗೆ. Welcome to Shri Karya Siddeshwara Swami ಬೆಟ್ಟ. ಬಲ್ಗಡೆ ಹೋಗ್ತಿದ್ದಂಗೆ ಒಂದು ವಾಟರ್ ಟ್ಯಾಂಕ್ ಸಿಗುತ್ತೆ, ಅಲ್ಲಿ ಕಾಲು ತೊಳ್ಕೊಳ್ಳಿ. ನಿಮಗೆ ರೋಡು ಸಿಗುತ್ತೆ, ಮೆಟ್ಲು ಸಿಗುತ್ತೆ. ಅಲ್ಲಿ ಹೋಗೋಕ್ಕೆ ಮುಂಚೆನೇ ನೀವು ಒಂದು ಕೆಳಗಡೆ ಗಣಪತಿ ದೇವಸ್ಥಾನ ಇದೆ, ಅಲ್ಲಿ ಕರ್ಪೂರನೇ ಹಚ್ಬೋದು, ಇಲ್ಲ ಧೂಪನಾರು ಹಾಕ್ಬಿಟ್ಟು ಕೈ ಮುಕ್ಕೊಂಡು ಆಮೇಲೆ ಜರ್ನಿನ ಸ್ಟಾರ್ಟ್ ಮಾಡಿ. ನಾರ್ಮಲ್ ಡೇಸಲ್ಲೆಲ್ಲ ರೋಡಲ್ಲಿ ಹೋಗ್ಬೋದು. ರೋಡು ಕೂಡ ತುಂಬ ಚೆನ್ನಾಗಿದೆ. ಮತ್ತು ಇವಾಗಂದರೆ ಹಬ್ಬ ಇರೋದ್ರಿಂದ, ತುಂಬ ಜಾತ್ರೆ ಇರೋದ್ರಿಂದ ಮೆಟ್ಲಲ್ಲೇ ಹೋಗಿ, ರೋಡಲ್ಲಿ ಹೋಗಬೇಡಿ. ತೇರು ಬರ್ತಿರೋದ್ರಿಂದ ಮೆಟ್ಲಲ್ಲಿ ಹೋದರೆ ನಿಮಗೆ ನೇಚರು ಮತ್ತು ವಾತಾವರಣ ತುಂಬ ಚೆನ್ನಾಗಿದೆ, ಎಲ್ಲದ್ರ ಬಗ್ಗೆ ಮಾಹಿತಿ ಸಿಗುತ್ತೆ. ನಾನು ಬಂದಿರೋ ಟೈಮಿಗೆ ಕರೆಕ್ಟಾಗಿ ತೇರು ಬರ್ತಾಯಿತ್ತು. ಜನ ಕ್ರೌಡ್ ಜಾಸ್ತಿ ಆಗಿಬಿಡ್ತಾರೆ ಅಂದ್ಬಿಟ್ಟು ನಾನು ಬೇಗ ಮುಂದಕ್ಕೆ ಹೋದೆ. ನಾನು ಹೋಗೋಷ್ಟರಲ್ಲಿ ಆಲ್ರೆಡಿ ತೇರು ಬಂದಿತ್ತು. ತೇರು ಇಳಿಸ್ಬಿಟ್ಟು ಎಲ್ಲರೂ ದರ್ಶನಕ್ಕೆ ಹೋಗ್ತಾಯಿದ್ರು ಜನಗಳೆಲ್ಲ. ಸ್ನೇಹಿತರೆ, ಈ ಜಾತ್ರೆ ಬಂದು Deepavali ನೆಕ್ಸ್ಟ್ ದಿನ ಮಾಡುವಂಥ ಜಾತ್ರೆ. ಈ ಸುತ್ತಮುತ್ತ ಹಳ್ಳಿಗಳಲ್ಲಿ ತುಂಬ ಅದ್ಧೂರಿಯಾಗಿ ಮಾಡ್ತಾರೆ ಈ ಹಬ್ಬನ. ಮತ್ತು ಇದಾದ ಎಂಟು ದಿನಕ್ಕೆ ಚಿಕ್ಕ ಜಾತ್ರೆ ಅಂತ ಕೂಡ ಮಾಡ್ತಾರೆ. ಈ ಭಾಗದಲ್ಲಿ ಅದನ್ನು ಮರುಜಾತ್ರೆ ಅಂತ ಕೂಡ ಕರೀತಾರೆ ಸ್ನೇಹಿತರೆ. ತುಂಬ ವಿಶೇಷವಾಗಿರುತ್ತೆ. ಮತ್ತು ಪ್ರತಿ ಭಾನು ಭಾನುವಾರ ವಿಶೇಷ ಪೂಜೆ ಇರುತ್ತೆ. ಯಾರೇ ಬರೋದು ಭಾನುವಾರ ಬರ್ಬೋದು ಸ್ನೇಹಿತರೆ. ತೇರ್ ಮೇಲೆ ಬರ್ತಿದ್ದಂಗೆ ಜನಗಳು ಎಲ್ಲಿದ್ರೋ ಗೊತ್ತಿಲ್ಲ, ಸಿಕ್ಕಾಪಟ್ಟೆ ಕ್ರೌಡ್ ಆಗ್ಬಿಟ್ರು. ಕೆಳಗಡೆಯಿಂದ ಎಲ್ಲ ಮೇಲೆ ಬರೋಕ್ಕೆ ಶುರು ಆದರು. ನಾನು ಕೂಡ ದರ್ಶನಕ್ಕೆ ಆಮೇಲೆ ಹೋಗೋಣ ಅಂದ್ಬಿಟ್ಟು ಸ್ವಲ್ಪ ಜನ ಕಮ್ಮಿ ಆಗಲಿ ಅಂತ ವೆಯ್ಟ್ ಮಾಡ್ತಾಯಿದ್ದೆ. ಇದು ಹುಲಿ ವಾಹನ ಸ್ನೇಹಿತರೆ. ಇದ್ರ ಮೇಲೆ ದೇವ್ರನ್ನ ಕೂರಿಸ್ಬಿಟ್ಟು ದೇವಸ್ಥಾನ ಸುತ್ತ ಮೂರು ರೌಂಡ್ ಪ್ರದರ್ಶನ ಹಾಕ್ಸ್ತಾರೆ ಅಂತ ಹೇಳ್ಬೋದು. ಇದು ಪ್ರದರ್ಶನ ಹಾಕ್ಬೇಕಾದ್ರೆ ಎಲ್ಲರೂ ಕೂಡ ಹರ್ಸ್ಕೊಂಡಿರೋರು ಚಿಲ್ಲರೆ ಕಾಸು ಎರ್ಚ್ತಾರೆ. ನಾನು ಎತ್ಕೊಳ್ಳೋಣ ಅಂದ್ಕೊಂಡಿದ್ದೆ, ಎಲ್ಲರೂ ಎತ್ಕೋತಾ ಇದ್ರು. Video ಮಾಡ್ತೀನಿ, ಎತ್ಕೊಳ್ಳೋಕೆ ಆಗಲಿಲ್ಲ ಸ್ನೇಹಿತರೆ. ಅದಾದಮೇಲೆ ನಾಲ್ಕೂವರೆ ಐದು ಗಂಟೆ ಮೇಲೆ ಈ ದೇವರನ್ನು ವಾಪಸ್ ತೇರಿನ ಮೇಲೆ ಕೂರಿಸಿ ಊರಿಗೆ ತಗೊಂಡೋಗ್ತಾರೆ ಸ್ನೇಹಿತರೆ. ನೆಕ್ಸ್ಟು Deepavali ಹಬ್ಬವರೆಗೂ ಗದ್ಗೆಲಿ ಇಡ್ತಾರೆ ಸ್ನೇಹಿತರೆ. ಈ ಹುಲಿ ವಾಹನನ ಸ್ನೇಹಿತರೆ ವಿಶೇಷವಾಗಿ ಮಕ್ಕಳು ಎತ್ಕೊಂಡು ಹೋಗೋವಂಥದ್ದು. ಬೇರೆ ಕಡೆ ಎಲ್ಲ ದೊಡ್ಡವರು ಎತ್ಕೊಂಡು ಹೋಗ್ತಾರೆ, ಅದು ಯೂಸಲಿ ಈ ಹಬ್ಬದಲ್ಲಿ ಮಾತ್ರ ಇದನ್ನು ಪರ್ಟಿಕ್ಯುಲರ್ ಮಕ್ಕಳು ಎತ್ಕೊಂಡು ಹೋಗ್ತಾರೆ. ಅದೇ ತುಂಬ ವಿಶೇಷತೆ. ಮತ್ತು ಕ್ರೌಡ್ ಕಮ್ಮಿ ಆಗ್ತಾಯಿತ್ತು. ನಾನು ದರ್ಶನಕ್ಕೆ ಹೋಗೋಣ ಅಂತ ಯೋಚನೆ ಮಾಡಿದೆ, ಆದರೂ ಹೋಗಕ್ಕೆ ಮನ್ಸಾಗ್ತಾ ಇರಲಿಲ್ಲ. ಕೊನೆವರೆಗೂ ಇದನ್ನು ಮುಗಿಸ್ಕೊಂಡು ನೋಡ್ಕೊಂಡು ಆಮೇಲೆ ಹೋಗೋಣ ಅಂತ ಯೋಚನೆ ಮಾಡ್ಕೊಂಡು ನೋಡ್ತಾ ಇದ್ದೆ ಸ್ನೇಹಿತರೆ. ದೇವರ ದರ್ಶನ ಅಂತೂ ತುಂಬ ಅದ್ಭುತವಾಯಿತು. ಈಸಿಯಾಗಿ ಏನೂ ಗೊಂದಲಗಳಾಗಲಿಲ್ಲ, ತುಂಬ ನೀಟಾಗಾಯಿತು. ಎಂಟ್ರಿ ಸಪ್ರೇಟು, ಎಕ್ಸಿಟ್ ಸಪ್ರೇಟು, ಮತ್ತು ಬ್ಯಾರಿಕೇಡ್ ಹಾಕಿ ತುಂಬ ಅದ್ಭುತ ಮೇಂಟೈನ್ ಮಾಡಿದರು. ಇದೊಂದು ತುಂಬ ಇಷ್ಟ ಆಯಿತು ಸ್ನೇಹಿತರೆ.
ಸೀದಾ ಕ್ಯೂವಿನಂಗೆ ಎಕ್ಸಿಟ್ ಆದ ತಕ್ಷಣ ನಾನು ಹೊರಟಿದ್ದು ಶ್ರೀ ಮಾರ್ಕಂಡೇಶ್ವರ ದೇವಸ್ಥಾನಕ್ಕೆ. ಈ ದೇವಸ್ಥಾನ ಬಂದು ನಾರ್ಮಲ್ ಡೇಸಲ್ಲೆಲ್ಲ ಒನ್ ಟೈಮ್ ಪೂಜೆ ಮಾಡ್ತಾರೆ ಬೆಳಗ್ಗೆ ಟೈಮು. ಇವಾಗ ಹಬ್ಬ ಇರೋದ್ರಿಂದ ಪೂಜೆ ಇದೆ. ನಾರ್ಮಲ್ ಟೈಮಲ್ಲೆಲ್ಲ ಒನ್ ಟೈಮ್ ಮಾತ್ರ ಪೂಜೆ ಇರೋದು. ನಾವು ದೇವಸ್ಥಾನಕ್ಕೆ ಪೂಜೆ ಸಾಮಾನು ತರ್ತೀವಲ್ಲ, ಅವಾಗ ಗಂಧದ ಕಡ್ಡಿ ಕರ್ಪೂರನ ದೇವ್ರಿಗೆ ಕೊಡೋಕೆ ಹೋಗ್ಬಾರ್ದು. ಅದನ್ನು ಕೈಲಿಟ್ಕೊಂಡು ಮಾರ್ಕಂಡೇಶ್ವರ ಮತ್ತು ಚೋಳೇಶ್ವರ ಇವೆರಡು ದೇವಸ್ಥಾನಕ್ಕೂ ಹಚ್ಬೋದು. ಹಚ್ಬಿಟ್ಟು ಕೈ ಮುಕ್ಕೊಂಡಂಗೆ ಹೋಗ್ಬೋದು. ಶ್ರೀ ಮಾರ್ಕಂಡೇಶ್ವರ ಸ್ವಾಮಿ ದರ್ಶನ ಆದಮೇಲೆ ಸೀದಾ ನಾನು ಹೊರಟಿದ್ದು ಶ್ರೀ ಚೋಳ ಪಾಂಡೇಶ್ವರ ದೇವಸ್ಥಾನಕ್ಕೆ. ಈ ದೇವಸ್ಥಾನ ಬಂದು ತುಂಬ ಹಳೆಯ ಕಾಲದ ದೇವಸ್ಥಾನ, ಒಳಗಡೆ ಲಿಂಗ ಪ್ರತಿಷ್ಠಾಪನೆ ಆಗಿರೋದು. ನಾನು ಹೋಗ್ತಿದ್ದಾಗೇ ಪೂಜೆ ನಡೀತಾ ಇತ್ತು ಆಲ್ರೆಡಿ. ಮಂಗಳಾರತಿ ಹಾಗೂ ತೀರ್ಥ ತಗೊಂಡು ಹಾಗೆ ಪ್ರಸಾದ ಕೂಡ ಕೊಡ್ತಾಯಿದ್ರು. ಪ್ರಸಾದನ ಇಸ್ಕೊಂಡು ನಿಮಗೆ ಮೇನ್ ಇಂಪಾರ್ಟೆಂಟ್ ಪ್ಲೇಸ್ ತೋರ್ಸೋಣ ಅಂತ ಎಕ್ಸಿಟ್ ಆಗಿ ಹೊರಟೆ ಸ್ನೇಹಿತರೆ. ಎಕ್ಸಿಟ್ ಆಗಿ ಬರ್ತಾ ಇರ್ಬೇಕಾದ್ರೆ ಒಬ್ರು ಗೊತ್ತಿರೋರು ಸಿಕ್ಕಿದ್ರು. ಏನು ಮಾಡ್ತಿದ್ದೆ ಅಂತ ಕೇಳಿದ್ರು. ಹಿಂಗೆ Video ಮಾಡ್ತಿದ್ದೀನಿ ಅಂತ ಹೇಳಿದೆ. ಆಲ್ the best, ಒಳ್ಳೇದಾಗಲಿ ಅಂತ ಹೇಳಿದ್ರು. ಅವ್ರಿಗೆ thanks ಹೇಳ್ಬಿಟ್ಟು ಹಾಗೆ ನಾನು ಹೊರಟಿದ್ದು. ಹಿಂದಿನ ಕಾಲದಲ್ಲಿ ಜಾತ್ರೆ ಬಂದು ಒಬ್ಬ ಅಜ್ಜಿ ಕಲ್ಲಾಗಿರೋಂಥ ಪ್ಲೇಸಿಗೆ ಕರ್ಕೊಂಡು ಹೋಗ್ತಿರೋದು. ನಾವು ನಮ್ಮ ಹಿರಿಯರ ಹತ್ರ ಕೇಳಿ ತಿಳ್ಕೊಂಡಿರೋಂಥದ್ದು ಮಾಹಿತಿಗಳನ್ನ. ಅದಾದ್ಮೇಲೆ ಯಾರು ಕೂಡ ಉಳ್ಕೋತಾ ಇಲ್ಲ. ಒಂದು ಆರು ಗಂಟೆ ಒಳಗಡೆ ಕೆಳಗಡೆ ಬಂದ್ಬಿಡ್ತಾರೆ ಫ್ರೆಂಡ್ಸ್.
ತುಂಬ ಅಪಾಯಗಳಿದೆ ಇದೇ ಜಾಗ, ನೋಡ್ಕೊಳ್ಳಿ. ಆದಷ್ಟು ಹತ್ರಕ್ಕೆ ಹೋಗಿ ಟ್ರೈ ಮಾಡ್ತೀನಿ ನಿಮಗೋಸ್ಕರ. ನೋಡಿ, ಎಂತೆಂಥ ಸಾಹಸಗಳು ಮಾಡ್ತಾ ಇದ್ದೀನಿ. ಹೊಸ ಬ್ಲಾಗರ್ಗೆ ಸಪೋರ್ಟ್ ಮಾಡ್ಬೇಕು ನೀವು. ಫೈನಲಿ ರೀಚ್ ನೋಡಿ, ಫೈನಲಿ ರೀಚ್. ಕಾಣಿಸ್ತಾ ಇದೆಯಲ್ಲ, ಇದೆಷ್ಟು ಕಾಣಿಸ್ತಾ ಇದೆಯಾ? ಸೈಡ್ ಆ್ಯಂಗಲ್ನಿಂದ ತೋರಿಸ್ತಾ ಇರೋದು. ಒಂದ್ಸಲ ಹಂಗೆ ವ್ಯೂ ನೋಡ್ಕೊಬಿಡಿ, ವ್ಯೂ ಪಾಯಿಂಟ್ ಯಾವತ್ತು ಹೋಗ್ಬಿಟ್ಟಿದೆ ಅದು. ಹಂಗೆ ಅಲ್ಲೆಲ್ಲ ತೇರು ಹೋಗ್ತಾ ಇದೆ.
ಕಲ್ಲನ್ನು ನೋಡ್ಕೊಂಡು ನಾನು ನೆಕ್ಸ್ಟ್ ಹೊರಟಿದ್ದು ಒಂದು ಕೊಳ ಇದೆ ಸ್ನೇಹಿತರೆ. ಈ ಕೊಳ ಬಂದು ಒಂದು ಎರಡು ಎರಡು ಎರಡೂವರೆ ಅಡಿ ಇರ್ಬೋದು. ಅದರ ನೀರು ಯಾವುದೇ ಕಾರಣಕ್ಕೂ ಖಾಲಿ ಆಗಲ್ಲ ಸ್ನೇಹಿತರೆ. ಈ ನೀರು ಈ ನೀರನ್ನೇ ತಗೊಂಡು ದೇವ್ರನ್ನ ತೊಳೆಯೋಂಥದ್ದು. ಇವಾಗ ಸ್ವಲ್ಪ ಗಲೀಜೆಲ್ಲ ಮಾಡಿಬಿಟ್ಟಿದ್ದಾರೆ ಜನಗಳು ಬಂದು. ಅದೇ ನಾನು ರಿಕ್ವೆಸ್ಟ್ ಮಾಡೋದು ಪ್ರತಿಯೊಬ್ಬರಿಗೂ, ಬನ್ನಿ ನೋಡಿ, ದರ್ಶನ ಮಾಡಿ, ಎಂಜಾಯ್ ಮಾಡಿ. ಆದರೆ ದಯವಿಟ್ಟು ಯಾರೇ ಕೂಡ ಪ್ಲಾಸ್ಟಿಕ್ ಕಸನ ಅಂಟಕ್ಕೆ ಹೋಗ್ಬೇಡಿ. ಇದು ನನ್ನ ಆನೆಸ್ಟು ರಿಕ್ವೆಸ್ಟ್ ನಿಮಗೆಲ್ಲ, ಪ್ಲೀಸ್.
ಅಂತಹ ಕಿರಾತಕರನ್ನ ಚೆಂಡಾಡ್ಬಿಡ್ಬೇಕು ಅವಾಗ ನಾವು.
ಹೌದಲ್ವಾ? ಹ್ಮ್, ಇದು ಯೋಚನೆ ಮಾಡ್ಬೇಕಾಗಿರೋ ವಿಷಯನೇ.
ಕೆಲವೊಮ್ಮೆ ಈ ನೀರನ್ನು ಕೂಡ ಕುಡಿದಿದ್ದೀವಿ. ನೀರು ಅಷ್ಟು ಸಖತ್ತಾಗಿರ್ತಿತ್ತು ಬಾಟ್ಲ ಇಟ್ಕೊಂಡು ನಮಗೇನೋ ಕೆಲವೊಂದು ದಾವಾದಾಗ. ಇದನ್ನೆಲ್ಲ ನೋಡಿದಾಗ ನಂಗೆ ಏನು ನೆನಪಾಯಿತು ಅಂದರೆ ನಮ್ಮ ಮೆಮೊರಿಗಳೆಲ್ಲ ನೆನಪಾಯಿತು ಸ್ನೇಹಿತರೆ. ನಮಗೆ ಭಾನುವಾರ ರಜೆ ಕೊಟ್ಟಾಗ ಸ್ಕೂಲಲ್ಲಿ ಇಲ್ಲೆಲ್ಲ ಬಂದು ನಾವು ಆಟ ಆಡ್ತಾ ಇದ್ವಿ. ನಾವು ನಮ್ಮ ಫ್ರೆಂಡ್ಸ್ ಎಲ್ಲ ತಿರುಗಾಡೋದು, ಇಲ್ಲೆಲ್ಲ ಆಟ ಆಡೋದು. ನಮಗೆ ಇದೊಂಥರ ವಾರಕ್ಕೊಂದ್ಸಲ ಬರುವ ಯಾವಾಗ ರೆಗ್ಯುಲರ್.
Video ಇಷ್ಟ ಆಗಿ ಲೈಕ್ ಮಾಡಿ, ಕಮೆಂಟ್ ಮಾಡಿ. ಮುಂದಿನ ಯಾವ ಥರ Video ಬೇಕು ಕಮೆಂಟ್ ಮಾಡಿ ತಿಳಿಸಿ. ಆದಷ್ಟು ನಿಮಗೆ ಕೊಡೋವಂಥದ್ದು ಪ್ರಯತ್ನ ಮಾಡ್ತೀನಿ. ಸಣ್ಣ ಪುಟ್ಟ ತಪ್ಪಿದ್ರೆ ದಯವಿಟ್ಟು ಕ್ಷಮಿಸಿ. ಮುಂದಿನ Video ಸಿಗೋರು ನೋಡ್ತಾ ಇರಿ Dream Karnataka YouTube channel. ನಮಸ್ಕಾರ.
ಮತ್ತೆ ಭೇಟಿಯಾಗೋಣ. ನಮಸ್ಕಾರ.